ಈಗ ಏನಪ್ಪ ಭಟ್ಟ ಅನ್ಕೊಂಬೇಡಿ, ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದಾನೆ ನಮ್ಮ ಭಟ್ ಭಟ್ಟನ್ ಭಟ್.
ಸಾಂಬಾರ ಸಾಂಬಾರಡ್ಡು
ಹೇಳ್ತೆ ಏನು ಏನ್ ಕಾಯ್ತಾ ಇದೀಯಾ ನೀನು?
ನಾವು ಬಿರಿಯಾನಿ ಮಾಡ್ತಾ ಇದಾರೆ, ನೋಡ್ತಾ ಇದ್ದೀವಿ.
ರೆಸಿಪಿ ಕಲ್ತ್ಕೊತಿದ್ಯಾ ಅನ್ನು ಸೀಕ್ರೆಟ್ ಆಗಿ, ಯಾರಿಗೂ ಗೊತ್ತಾಗ್ದಂಗೆ.
ಹಾ, ಕಾ ಕಲ್ತ್ಕೊಂತಾ ಇದೀವಿ.
ನೀರು
ఎప్పుడెప్పుడు అవుతుందని చూస్తా ఉన్నాను తినేకి.
ತಿನ್ನಕ
ಕ್ಯಾಪ್ ಇಟ್ಟಿಯಾ ಗುರುಜಿ? ಇನ್ನೊಂದೇನ್ ಗೊತ್ತಾ, ಇದಕ್ಕೆ ಪ್ಲಗ್ ಇಲ್ಲ, ಹಿಂಗ್ ಹಾಕ್ತಾರಲ್ಲ ಅದು ಕಿತ್ತೋಗೈತೆ.
అక్కడ చూడు, కాళ్ళు అట్లు పెట్టినాడు.
ಅಲ್ಲ, ಅದಕ್ಕೆ ಇದಿರುತ್ತಲ್ಲ,
ಅವನು ಕಾಲಲ್ಲಿ ಪ್ರೆಸ್ ಮಾಡ್ಕೊಂಡು ತೆಗೆದ್ಬಿಟ್ರೆ ಪಸ್ ಅಂದ್ಬಿಡುತ್ತೆ. ಅದಕ್ಕೆ ಅಲ್ಲೇ ಇಟ್ಕೊಂಡಿದ್ದಾನೆ.
ಹೌದಾ?
ನಾವ್ ಎಷ್ಟು ಇದ್ರಲ್ಲಿ ಮಾಡ್ತಾ ಇದೀವಿ ಗೊತ್ತಾ?
ಏನು ಹೇಳೋದು, ರೆಗ್ಯುಲೇಟರಿ ಕಟ್ ಆಗಿರೋದಾ?
ಕಟ್ಟಾಗೈತೆ ಅದ್ ಕ್ಯಾಪ್ ಕುಂಡ್ರಿಸಿ ಟೈಟ್ ಆಗಿ ಹಿಂಗ್ ಕಾಲಲ್ಲಿ ಪ್ರೆಸ್ ಮಾಡ್ಕೊಂಡಿದ್ದಾನೆ, ತೆಗೆದ್ರೆ ಪಸ್ ಅಂದ್ಬಿಡುತ್ತೆ. ಅದಕ್ಕೆ ನಾನೀಗ ಹೊರಗಡೆ ಹೋಗ್
ನಾನೀಗ ಮನೆ ಬಿಟ್ಟು ಓಡೋಗಿ ವ್ಲಾಗು ಅಡಿಗೆ ಎಲ್ಲ ಆದ ನಂತರ ಸಿಗ್ತೀನಿ.
ಆದ್ಮೇಲೆ ಸಿಗ್ತೀವಿ, ಯಾಕಂದ್ರೆ ಅಲ್ಲಿ ಕಾಲ್ ತೆಗೆದ್ರು ಬಟ್
ಓಡೋಗದೆ ಈಗ.
ಎಲ್ಲದಕ್ಕೂ ಮೀಟರ್ ಬೇಕಲ್ಲ, ಮೀಟರ್.
చికెన్ బిర్యానీ కోసం ఎప్పుడెప్పుడు అవుతుందా?
ಆಯ್ತಮ್ಮ ಹೋಗೋಣ.
ಏ ಸಮರಸಿಂಹ ರೆಡ್ಡಿ.
ಹಿಡ್ಕೋ ಬುಡ್ಡಿ.
నా కాలెత్తునా కాలెత్తు.
ಇವಳು ಹಾವು ಅಂದ್ರೆ ಬೇರೆ ಏನಾರ ಮಾಡಿ, ನಾವ್ ಯಾರು ಮಾಡ್ತೀವಿ ಅದಕ್ಕೆ ಮಾಡ್ತಾ ಓಡ್ ಬರ್ಬಿಡ್ತಾಳೆ.
మే మేము స్టార్ట్ చేస్తే నువ్వు వచ్చినావు. ఫస్ట్ అన్ని మాయడే
ಅಯ್ಯೋ ದೇವ್ರೆ.
ಏ ಬಚ್ಚಿ, ಇವ್ರ ಜೀವ ಎಲ್ಲ ನನ್ನ ಕೈಯಲ್ಲೇ ಇದೆ ಈಗ.
ಇನ್ನೊಂದ್ ಹೆಂಗ್ ಗೊತ್ತಾ, ವೇಣು ಒಳಗೆ ಭಯ ಬೀಳ್ತಾ ಫುಲ್ ಸೆಕೆಂಡ್.
ಲೋ ಸ್ವಲ್ಪ ಹಿಂದೆ ಬರ ಬೇಡ,
ಅಲ್ಲ, ನಾನು ಒಬ್ಬನೇ ಭಯ ಪಡ್ತಿರೋ, ಹುಚ್ಚ ಕುಂತಾನ.
ఆ ఫ్యాన్ వేసుకో పడతా
ಲೋ ಲೋ ಬೇಡ, ಹುಷಾರು, ಬಗ್ಬೇಡ.
నానేమో అంటారే రెగ్యులేటర్ పోయింది.
ಇವ್ರೆಲ್ಲರ ಜೀವ ನನ್ನ ಕೈಯಲ್ಲೇ ಇದೆ.
అదో కాలు పెట్టుకొని స్ట్రైట్ పెట్టుకున్నాడు.
ಲೋ ಬೇಡ,
కాలు ఎత్తనా
ಮುಂದೆ ಹೋಗ್ಬೇಡ, ಬೆವ್ರಿಗಿರ್ ಸೋರ್ಸ್ಬಿಟ್ಟು ಉಪ್ಪು ಜಾಸ್ತಿ ಆಗ್ಬಿಡ್ತಾವೆಲೆ.
కొంచెం కొంచెం వస్తాడు ఈ పక్క.
ಹೇಳ್ತೇವೆ ಗುರುಜಿ,
ಅಯ್ಯೋ ಬಿರಿಯಾನಿ.
ಉಪ್ಪೇನಾರ ಜಾಸ್ತಿ ಆದ್ರೆ ಗುರುಜಿ ನೆನೆಸ್ಕೈ ಡೈಲಾಗು.
నా అప్పుడు చెప్పు, నా అప్పుడు చెప్పు డైలాగ్ ఏం చెప్పు? సమరసింహారెడ్డి.
ಸಮರಸಿಂಹ ರೆಡ್ಡಿ
ಸಮರಸಿಂಹಾರೆಡ್ಡಿ ಅಲ್ಲ,
ಎಲ್ಲ ಪ್ರಾಣ ಒಂದ್ ಕೈಯಲ್ಲಿ ಐತಂತೆ.
ಅಲ್ಲ, ಇರೋರೆಲ್ಲರ ಜೀವ ನನ್ನ ಕೈಯಲ್ಲೇ ಇದೆ.
ಸಮರಸಿಂಹಾರೆಡ್ಡಿ ಅಲ್ಲ, ರಾಮನಾಯಕ.
కాదు కాదు, నా మీ ప్రాణాలన్నీ నా చేతిలో ఉన్నాయని
ಹಾ, ಏ ಎಲ್ಲ ನೀವೆಲ್ಲರ ಜೀವ ನನ್ನ ಕೈಯಲ್ಲೇ ಇದೆ. ಇಷ್ಟೊತ್ತಲ್ಲಿ ಈ ಏರಿಯಾ ತುಂಬಾ ಖರಾಬು.
నేను ఎట్లా చెప్తే అట్లా వినాలా?
ನನ್ನ ಮಾಡಿದ್ರೆ
ಅವತ್ತೆ ನಾವ್ ಹೇಳಿ ಡೈಲಾಗು ಅವತ್ತೆ ಬೇರೆ ನಿಮ್ಮೆ ನಿಂತೈತಲ್ಲ ಗುರುಜಿ. ಅತ್ತೆ ನಿಮ್ಮೆ ಬೇಡ ಬಿಡು, ಅಟ್ಲೀಸ್ಟ್ ಉಪ್ಪು ಜಾಸ್ತಿ ಆಗಿಲ್ಲ ಅಂದ್ರೂ ತಿನ್ಕೊಂಡ್ಬಿಡ್ತೀವಿ.
ఆ ఫ్యాన్ అన్న వేసుకో నేను చెమట చూడు.
పర్వాలేదు, నాకేమీ
వాడికి టమాటా
కాదు,
ఆగలేదు.
ఏయ్, వాడికి బేవరు వస్తా ఉండేది ಯಾಕೆ ಹೇಳು?
యాడ పెడతావు?
అదే పని పట్టుకోండి కాలాడలేదు.
చూపంతా
I troubles, troubles you.
ఆడు
చేసేది ఉంది కానీ కార్పెట్ వాళ్ళు సూపర్.
ಆಕ್ಚುಲಿ ಇವತ್ತೇನ್ ಗೊತ್ತಾ, ಒನ್ ಇಯರ್ ಅಲ್ಲಿ ಮೋಸ್ಟ್ ಡೇಂಜರಸ್ ಡೇ ಅಂದ್ರೆ ಇವತ್ತೇ ಅಂತ.
ಹಾ, ಫ್ರೈಡೆ ತರ್ಟಿ ಅಂತ.
Date date.
Friday thirteenth.
ಇನ್ನು ಹೇಳಿ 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 ಎದುರಿಸ್ತಾ ಕೂತವ್ನು.
ಅಲ್ಲಲೇ, ಈ ಡೇಂಜರಸ್ ಡೇನಲ್ಲಿ ಡೇಂಜರ್ ಆಟಗಳು ಆಡ್ತಾ ಇದ್ದೀನಿ ನಾನು. ನೀನ್ ಎಷ್ಟು ಡೇಂಜರಸ್
ನೀನ್ ಮೆತ್ತಗೆ ಮಾತಾಡು, ಒಳ್ಳೆ ಆದಾಯಕ್ಕೆ ಹೆಂಗ್ ಜಂಪ್ ಜಂಪ್ ಹೊಡಿತೀಯ?
ನಿನಗೆ ಪೀಸ್ ಆಗ್ಬಿಟ್ಟೈತೆ ಅಂತ ಕೆಲಸ
ನೀನ್ ಜಂಪ್ ಹೊಡಿತಾ ಕೂತವ್ನೆ.
ನಾನು ಹೊರಗಡೆ
ಯಾರು ಹೋಗ್ತೀರಿ? ಓಕೆ, ಇನ್ನ ನೆಕ್ಸ್ಟ್ ಆಮೇಲೆ ಸಿಗ್ತೀವಿ. ಈಗ ಅವಳು ಕಟ್ ಮಾಡ್ತಾಳ? ಆ, ಸದ್ಯ ಕಟ್ ಮಾಡ್ತಿಲ್ಲ, ಮಾತಾಡ್ತಾವಳೆ.
The next morning.
Okay, ಇವಾಗ ನಾವು ವಿಶಾಲ್ ಮಾರ್ಟ್ ಹೋಗ್ತಾ ಇದೀವಿ. ಏನಕ್ಕೆ ಅಂದ್ರೆ ಸ್ವಲ್ಪ ಮನೆಗೆ ಪರ್ಚೇಸ್ ಮಾಡಬೇಕು, ಅದಕ್ಕೆ ಅಲ್ಲಿ ಹೋಗಿ ಏನೇನು ತಗೋತೀವಿ.
ಎಲ್ಲಾರು ಬಾಯ್ ಮಾಡಿ. ಆಯ್ ಆಯ್ ಸರಿ.
ಇವಾಗ ನಮ್ಮ ಮನೇಲಿ ಪಾಟ್ ತಗೊಂತಾರೆ, ಪಾಟು ಮಣ್ಣು ಏನೇನೋ ಬೀಜಗಳೆಲ್ಲ ತಗೊಂತಾರಂತೆ. ಏನೇನ್ ಬೆಳೀತಾರೆ ನಮ್ಮ ಮನೆ ರೈತರು, ನಮ್ಮಮ್ಮ ರೈತರು. ಈಗ
ಹೇಳಮ್ಮ, ಏನೇನ್ ಬೆಳಿತೀಯಮ್ಮ?
ಏನಿಲ್ಲ, ಬದನೆಕಾಯಿ, ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನಾ ಸೊಪ್ಪು, ಮೆಂತ್ಯ ಸೊಪ್ಪು,
ಮೆಂತ್ಯ ಸೊಪ್ಪು,
ಮಂತ ಸೊಪ್ಪು,
ಅದೇ ಅದು ಇದು ಏನಾದ್ರು ಹಾಕೋಣ ಕೈ ಈಗ ಎಮರ್ಜೆನ್ಸಿಗೆ ಏನ್ ಬೇಕೋ ಆ ತರದ್ ಹಾಕೋಣ ಅಂತ.
ಓಕೆ ಕಣಮ್ಮ, ಹಾಕಮ್ಮ, ನಡಿಯಮ್ಮ. ಅಲ್ಲಿ ಇನ್ನ ಪಾಟೆಲ್ಲ ತಾಬೇಕಂತೆ.
ಅರ್ಜುನ್ಗೆ ಏನಾನ ಬೇಗ ಚಿಕನ್ಗೆ ಪುದೀನ ಸೊಪ್ಪು ಬೇಕಂದ್ರೆ
ಹಾ, ಅಲ್ಲಿ ಕಿತ್ಕೊಂಬರೋದು. ಆಮೇಲೆ ಚಿಲ್ಲಿ ಚಿಕನ್ ಬೇಕು ಅಂದ್ರೆ ಚಿಲ್ಲಿ ಕೀಳೋದು,
ಇಲ್ಲ ಕೀಳೋದು, ಅದೇ ಮತ್ತೆ.
ಎಲ್ಲ ಅಲ್ಲೇ ಸಿಕ್ಬಿಡ್ಬೇಕು. ಆರ್ಗ್ಯಾನಿಕ್ ಆಗಿ ನನಗೆ ಮಾಡ್ಕೊಡ್ತಾರಂತ ಇನ್ಮೇಲೆ. ನೋ ಮೆಡಿಸನ್ ಫುಡ್.
ಬರಕ್ಕಾಗಲ್ವಲ್ಲ.
ಇನ್ ಬಿಟ್ರೆ ಇನ್ ಕೋಳಿನೂ ಸಾಕ್ಬಿಡ್ತಾರ ಆ ಕಡೆ.
ಕೋಳಿ ಒಂದೆರಡು ಕೋಳಿ ಮರಿ ತಂದು ಮೇಲೆ ಹಂಗೆ ಸಾಕೋದು.
ಹ್ಮ್
ಗೇಜ್ ಇದ್ರೆ ಆರಾಮಾಗಿ ಒಂದ್ ಗೇಜ್ ಮಾಡಿಸ್ಕೊಡು, ಸಾಕ್ಬಿಡೋಣ.
ಹಾ.
ಕೇಜ್ ಮಾಡಿಸ್ಕೊಡ್ಲಾ ಪಕ್ಕ?
ಗೇಜ್.
ಓಕೆ, ಈಗ ಅಲ್ಲಿ ನರ್ಸರಿ ಇದೆ, ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಎಲ್ಲ ನೋಡೋಣ ಬನ್ನಿ.
ಏ ಯಾಕ್ರೋ ಎಲ್ಲ ಹಂಗೆ ಎತ್ತಾಕ್ತಾ ಇದ್ದೀರಾ? ಏನದು?
shopping ಇಲ್ಲ ನೋಡಿ, ತೋರಿಸಿ.
ಓ
ಬಕೆಟ್ ಅದು ಟ್ರಾಲಿ ಇಲ್ಲ ನೋಡಿದ್ವಿ, ಅಲ್ಲಿದೆ ನೋಡಿ, ಇದಕ್ಕೆ ಹಾಕ್ತಾರೆ. ಹಾಂ ಬಿಡು, ಬಕೆಟ್ಗೆ ಹಾಕೋಣ. ಬಕೆಟ್ಸು ಇದೆಲ್ಲ ತಾಂತಾ ಇದೀವಿ.
ದೊಡ್ಡದ ಚಿಕ್ಕದ?
ಯಾವ್ದೋ ಮಾಮ ಮಾಮ ಇರು, ಬಂದೆ ನಾನು ಸ್ವಲ್ಪ.
ಹಾ.
ಏ ಏನು ಅಂತ ಇದು?
ಯಾವ್ದ್ರಲ್ಲಿ ಉಜ್ಜಿದ್ರು ಉಜ್ಜದೆ.
ಏ ಅದ್ರಲ್ಲಿ ಇನ್ನೊಂದ್ ಸಣ್ಣದೈತೆ ನೋಡಿ.
ಚೆನ್ನಾಗಿ ಹ್ಞೂ, ಮತ್ತೆ ಅವಾಗಲೇ ಚೆನ್ನಾಗಿ ಹೋಗಲ್ಲ.
ಸಾಂಬಾರ್ ಹಾಕಕ್ಕೆ.
ಅಲ್ಲ, ಅದು ಸಣ್ಣದೈತೆ ನೋಡು.
ಚಿಕ್ಕ ಬೇಡ ಬಿಡಮ್ಮ.
ಇದು ಏನ್ ಗುರುಜಿ ಇದು?
ಇದು ಎಲ್ಲ
ಸಾಕು, ಅದು ಎರಡು ಮೂರು ತಗೋ ಸಾಕು.
ಬಾತ್ರೂಮ್ ಕ್ಲೀನ್.
ಅರ್ಜುನ ಅರ್ಜುನ ಬೇಡ, ಇದು
ಹ್ಮ್
ಒಂದ್ ಬಾತ್ರೂಮ್ ಒಂದಿತ್ತು
ತಗೋ
ಇದು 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 ಬೇಡವಾ?
ಸಣ್ಣದು. ಏ ಇದೇ ತಗೊಳ್ಳೋ, ಮೂರು ಸಾಕು.
ಬೇಡ, ಚಿಕ್ಕದು ಒಂದು ಮೂರು ಮೂರು ಬಾತ್ರೂಮ್ಗೆ ಒಂದು
ಪಕ್ಕನಾ?
ಅಕ್ಕಿ ಹಿಟ್ಟೈತೆ ನೋಡ್ರಿ, ಬೆಳಿಗ್ಗೆ ಅಕ್ಕಿ ಅಕ್ಕಿ ರೊಟ್ಟಿ ಮಾಡ್ಕೊಡ್ತೀನಿ.
ನೋಡು ಅಕ್ಕಿ ಎಷ್ಟೈತೆ
ಇದು ಇದು ಕಡಲೆ ಹಿಟ್ಟು, ಇದು ಕಡಲೆ ಹಿಟ್ಟು, ಇದು ಅದು ಮೈದಾ, ಇದು ರವೆ.
ಒಂದು ತಗೊಳ್ರಿ ಸಾಯಂಕಾಲಕ್ಕೆ ಬಜ್ಜಿ ಬೋಂಡ ಏನಾದ್ರು ಹಾಕೋ.
ಏ ಇದು
ಮತ್ತೆ ಕೇಸರಿ ಬಾತ್
ಅಷ್ಟೇ, ಅದ್ರಲ್ಲಿ ಹಾಕೋಕ ಬಕೆಟಲ್ಲಿ
ಕೇಸರಿ ಬಾತ್ ಮಾಡ್ಬೇಕಾ?
ಮತ್ತೆ ಸಾಯಂಕಾಲ ಮಾಡೋ ಸಖತ್ತಾಗಿತ್ತು.
ಅಲ್ಲಿ ಮನೇಲಿ ಐತೆ ರವೆ, ನಡಿ ಸಾಯಂಕಾಲ ಮಾಡೋಣ ನಡಿ.
ರವೆ ಐತಾ?
ಇದು
ಇದೊಂದೇನಮ್ಮ?
ಏನ್ ಚಂದ್ರ, ಏನೋ ತಾಂತ ಇದೆಯಾ?
ಗೋಡಂಬಿ ತಗೋ ನವೀನ, ಗೋಡಂಬಿ
ಹಾ,
ಕಡಲೆ ಹಿಟ್ಟು
ತಗೋ.
ಗೋಡಂಬಿನ?
ಎಲ್ಲ ಐತೆ ತಡಿ, ಎಲ್ಲ ನೋಡಿದೆ ಗೋಡಂಬಿ.
ಸುಂದರಮ್ಮರೇ, ಏನ್ ತಾಂತ ಇದ್ದೀರಾ?
ಮನೆಗೆ ಹೋಗೋಣ, ಮನೆಗೆ ಹೋಗಿ ತಿಂದು ಮಲ್ಕೊಳ್ಳೋಣ.
shopping ಆಯ್ತು, ಈಗ ಮನೆಗೆ ಹೋಗ್ತಾ ಇದೀವಿ. ಇದೆಲ್ಲ ಬಿಲ್ ಹಾಕ್ಬೇಕು. ಡವ ಡವ
ನನ್ನ ಎಕ್ಸಾಕ್ಟ್ ಪ್ರೈಸ್ ಹೇಳ.
ಇಲ್ಲ
ನಾನು ಹೇಳ್ತೀನಿ ಕೇಳು. ಆ ಎಷ್ಟ ಎಷ್ಟು ಗುರುಜಿ? ಎಷ್ಟ?
Eight fifty thousand nine hundred ಅಷ್ಟೇ.
ಇಲ್ಲ, ಇದು ಕರೆಕ್ಟಾಗಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಆಗಿರುತ್ತೆ, ಇಲ್ಲ thousand nine hundred last.
Two thousand ಏನು
ಇವಾಗ shopping ಎಲ್ಲ ಮಾಡ್ಕೊಂಡು ಆಚೆ ಬಂದು ನಿಂತಿದೀವಿ. ಈಗ ಅಲ್ಲಿ ನಮ್ಮ ಕಾರ್ ಇದೆ, ಹೋಗ್ಬೇಕು ಮನೆಗೆ. ಮನೆಗೆ ಹೋಗಿ ಏನೇನ್ ತಗೊಂಡಿದೀವಿ ತೋರಿಸ್ತೀವಿ.
ಬಾಯ್ ಬಾಯ್ ಸಿ.
ನಿನ್ನೆ ತೋರ್ಸಕ್ಕಾಗುತ್ತಾ?
ನೀನ್ ಏನ್ ಮಾಡ್ದೆ ನೋಡ, ಅವ್ರೇನ್ ಮಾಡ್ತಾವ್ ನೋಡೋಣ.
ಯಾರು?
ಏ ಮೂರಂಗಿ
ಓಕೆ, ಇವಾಗ ಎಲ್ಲ ನಾವು shopping ಮಾಡಿ ಇಲ್ಲಿ ಒಂದು ಹೋಟೆಲ್ ಇದೆ ಉಡುಪಿ ಗಾರ್ಡನ್ ಅಂತ, ಸೊ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ನಾವೆಲ್ಲ ಕೂತ್ಕೊಂಡು. ಅಮ್ಮ ನೀನೇನು ತಗೊಂಡಿದ್ಯಾ?
ನನಗೆ ಬೇಲ್ಪುರಿ.
ನೀನೇನು ತಗೊಂಡಿದ್ಯಾ?
ಗೋಬಿ,
ನೀನು
ಬೇಲ್ಪುರಿ.
ನೀನು ಏನ್ ತಗೊಂಡಿದ್ಯಾ?
ದಹಿಪುರಿ,
ನಿಂಕ ನಿಂಕ
ಮಸಾಲಾ ಪೂರಿ. ನಾನೇನ್ ತಾಡಿದ್ರೆ ನನ್ಗೆ ಗೊತ್ತಿಲ್ಲ.
ನೀನೇನ್ ತಗೊಂಡಿದ್ಯಾ?
ಅವನಿಗೂ ಗೊತ್ತಿಲ್ಲ. ಏನೇನು ತಗೊಂಡಾರ ಅವರು?
ಸೊ ಮಸಾಲ ಪುರಿ ರೆಡಿ ಆಗಿದೆ, ಈಗ ಹೋಗಿ ತರಬೇಕು. ಸೊ ಇದು ಮಸಾಲಾ ಪುರಿ ನಾಲ್ಕು ಪ್ಲೇಟ್ ಆಗಿದೆ ಸರ್.
ಪೂರಿ ಹೆಂಗೈತತ್ತೆ? ಟೇಸ್ಟ್
ದಹಿಪುರಿ.
ಕಹಿ ಪುರಿ, ದಹಿ ಪುರಿನ ಕಹಿ ಪುರಿ.
ಚೆನ್ನಾಗಿತ್ತ? ಬಾಗುಂದಾ?
ಹ್ಞೂ.
ಬೇಡ ಕಣ.
ಬಾಗುಂದಾ? ನಮ್ಮಮ್ಮ ಬೇಲ್ಪುರಿ ತಗೊಂಡವ್ರೆ. ಹೆಂಗಿದ್ಯಮ್ಮ ಬೇಲ್ಪುರಿ?
ಚೆನ್ನಾಗಿ.
ಓಕೆ, ಎಲ್ಲ ತಿಂತವ್ರೆ, ತಿಂದು ಮುಗಿಸ್ಲಿ. ಇನ್ನು ನಾವು ತಿಂದು ಮುಗಿಸಿದ್ಮೇಲೆ ಮನೆಗೆ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ. ಇವಾಗ ಎಲ್ಲ ತಿಂದು ಮುಗಿಸಿದ್ದಾಯ್ತು. ಈಗ ನೋಡಿ ಬರ್ತಾರೆ, ಎಲ್ಲ ಓಡ್ ಬರ್ತಾರೆ. ಇವ್ ನೋಡಿ, ಇವನು ರಾಂಗ್ ಟರ್ನ್ ದೆವ್ವ, ಇವನು ರಾಂಗ್ ಟರ್ನ್ ದೆವ್ವ,
ಏನಂದಿದ್ದ ಏನಂದಿದ್ದ ಇಲ್ಲ ಹೇಳು.
ರಾಂಗ್ ಟರ್ನ್ ದೆವ್ವ ಜೊತೆ. ಸೊ ಅದನ್ನ ಬ್ಲಾಗಲ್ಲಿ ನೋಡು, ಹೇಳಲ್ಲ.
ನೀನೇ ದೊಡ್ಡ ಬೇತಾಳ ದೆವ್ವ.
ಬೇತಾಳ ಯಾರು ಅಂತ ಗೊತ್ತಾಗುತ್ತೆ ಬಾರಲ್ಲಿ ಎಮ್ಮೆ. ಸೊ ಓಕೆ, ಇವಾಗ ಎಲ್ಲ ಆಯಿತು. ಈಗ ಇನ್ನ ನಮ್ಮ ಮಗು ಅಲ್ಲಿ ನಿಂತಿದೆ, ಹೋಗಿ ಕಾರ್ ಹತ್ಬಿಟ್ಟು ಮನೆಗೆ ಹೊರಡ್ತೀವಿ.
ಈಗ ವಿಶಾಲ್ ಮಾರ್ಟಿಂದ ಏನೇನು ತಂದ್ವಿ ಅಂದರೆ, ಏನೇ ಇದು?
ಮ್ಯಾಟ್.
ಹಾಂ, ಸಾಕ್ಸ್.
ಅದೇನು ಸಾಕು?
ಅಮ್ಮ ಬೇಳೆ ತಂದ್ಕೊಂಡೈತಿ ತಾಳಮ್ಮ
ಬೇಳೆ ಬೇಯಿಸ್ಕೊಳಕ್ಕೆ
ಇವನು ಏನಂದ, ಅಮ್ಮ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಇದು ಇದು ಮಾಡಿ ಏನು ಮನೆಗೆ ಬಕೀಟು ಅದೆಲ್ಲ ಅಷ್ಟೇ ತರೋದು ಅಂತಂದ.
ಏ ಕಮ್ಮಿ ರೇಟ್ ಅಂತ.
ಅದಕ್ಕೆ ಆಯ್ತು ಆಯ್ತು ನಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಏನಿಲ್ಲಪ್ಪ, ಎರಡು ಕೆ ಜಿ ಬೇಳೆ,
ಎಲ್ಲ ಅಲ್ಲಿ ನಾಲ್ಕು ಸಾವಿರ ಮಾಡಿಕ್ಕವ್ರೆ.
ಎರಡು ಕೆ ಜಿ ಬೇಳೆ, ಆಮೇಲೆ ಗೋಡಂಬಿ ಅಷ್ಟೇ, ಇನ್ನೇನು ತಗೊಂಡಿಲ್ಲ. ಇನ್ನೇನು ತಗೊಂಡ ನಾನು?
ಅಷ್ಟೇ.
ಹ್ಞೂ ಅಷ್ಟೇ ತಗೊಂಡಿದ್ದು.
ಆಮೇಲೆ ನೋಡಿ, ಮೂರು ರೂಮ್ಗೂ ಮೂರು ಬಕೆಟ್.
ಏಯ್ ಯಾಕೆ
ಅವನಿಗೆ ಅವನಿಗೆ ಯಾಕೆ ಹೊಡಿತೀಯ?
ಬಿಸ್ಕೆಟ್, ಅದೇನೋ ಚಾಕ್ಲೇಟ್, ಮೂರು ಬಕೀಟು.
ಮೂರು ಬಕೆಟು. ಆಮೇಲೆ ಇದೇನಿದು ಕೇಕು, ಇದು ಚೂ ಮಿಲ್ಕಿ ಬಾರ್ ಚೂ.
ದೀಕ್ಷಿತ್ ಕರಿಯೋದು ಮಿಲ್ಕ್ ಮಿಲ್ಕಿ ಬಾರ್ ಚೂ ನೋಡ್ತಾ ಇದ್ದೆ.
ಆಮೇಲೆ
ಸೂರಿ ಹಂಗೆ
ಇದು ಏನಕ್ಕೆ ಅಂದರೆ ಬಟ್ಟೆ ಎಲ್ಲ ಅಂದರೆ ಯೂಸ್ಡ್ ಕ್ಲಾತ್ಸ್ ಎಲ್ಲ ಒಗೆಯೋದಕ್ಕೆ,
ಸೆಂಟ್
ಹಾಂ, ಬಟ್ಟೆ ಒಗೆ
ಎಲ್ಲಂದ್ರಲ್ಲೇ ಎಸೆಯೋದು ಬೇಡ. ಸೊ ನಮ್ಮ ಫ್ಲೋರಲ್ಲಿ ಇದ್ರೊಳಗಡೆ ಹಾಕೋದ ಅಂತ.
ಏನು ಹಳೆ ಬಟ್ಟೆ, ಉಜ್ಜಿನ ಬಟ್ಟೆ ಹಾಕಕ್ಕ
ಹಾಂ, ಆಮೇಲೆ ಆರಾಮಾಗಿ ಎತ್ಕೊಂಡು ಹೋಗ್ಬೋದಲ್ಲ ಬಟ್ಟೆ ಹಂಗೆ, ಅದಕ್ಕೆ.
ಹೊಗೆ ಬಟ್ಟೆಗಳು,
ಹೊರಗಡೆ ಇಟ್ಬೇಕು ಎಲ್ಲಾನು.
ಹೊಗೆ ಬಟ್ಟೆಗಳೆಲ್ಲ ತೆಗೆದು ಇಲ್ಲ ಹಾಕೋದು.
ಆಮೇಲೆ ನಂದು ವೇಣುದು ಅಮ್ಮಂದು ರೂಮ್ಗೆ ವಾಟರ್ ಬಾಟಲ್ಸ್.
ಇದು
ನಿನ್ನಂಗೆ ನಾವು
ಇದು ಮಾಮೂಲ.
ಗುಮ್ರಾಕ್.
ಇದು ಹಾಲ್ಗೆ, ಇದೊಂದು ಇದೊಂದು ಹಾಲ್ಗೆ.
ಹಾಲ್ಗೆ
ಇದು ಅತ್ತೆ ಥರ ಕೊಳ್ಳಗೈತಲ್ಲ, ಅದಕ್ಕೆ ಅತ್ತೆಗೆ. ಆಮೇಲೆ ಮೂ ಬಾತ್ರೂಮ್ಸ್ಗೆ.
ಇನ್ನೊಂದು ನಾಲ್ಕು ತಂದ್ರ.
ಹಾಂ, ಕೆಳಗಡೆ ಬಾತ್ರೂಮ್ ಒಂದು ಬೇಕಲ್ಲ, ನಾಲ್ಕು ಬಾತ್ರೂಮ್ಗೆ ನಾಲ್ಕು.
ಕೆಳಗಡೆ ಬಂದು ಇಡ್ಬೇಕಲ್ಲ.
ಕೆಳಗಡೆ ಬಾತ್ರೂಮ್ಗೆ ಕೈಯಲ್ಲಿ ಉಸ್ತೀಯಾ?
ಚೆರಿ ಬಾತ್ರೂಮ್ ಬಂದು ಬೇಕಲ್ಲ, ಚೆರಿ ಬಾತ್ರೂಮ್
ಕೆಳಗಡೆ ಬಾತ್ರೂಮ್ಗಳು ಕೈಯಲ್ಲಿ ಸ್ಥಳತ್ತೆ.
ಅಲ್ವೋ? ಇಲ್ಲೋಡ, ಚೆರಿ ಬಾತ್ರೂಮ್ ಕೆಳಗಿರೋದು.
ಓ
ಆ ಬಾತ್ರೂಮ್ ಇದ್ರು ಹೋಗಲ್ವಲ್ಲ ನನ್ನ ಮಗ.
ಬಾತ್ರೂಮ್ ಇದ್ರು ಹಿಂಗೆ ಎತ್ಕೊಂಬರ್ತಾನೆ ಇಲ್ಲಿಗೆ, ಇಲ್ಲೇ ಅಲ್ಲಿ ಇಲ್ಲಿ ಮಾಡಕ್ಕೆ.
ಇಲ್ಲೆಲ್ಲ ಮಾಡಲ್ಲ ಅವನು, ಆಚೆನೆ ಮಾಡೋದವನು.
ಹ್ಮ್
ಹಾಂ, ನೋಡ್ಬೇಕೀಗ ಅದು.
ಮೈಕ್ ಎಲ್ಲೆಸ್ತಮ್ಮ ಹಂಗೆ ಇಟ್ಕೊಂತಾರೆ
ಹ್ಮ್
ಇಲ್ಲೋಡಿ,
ಯಾರಾದ್ರು.
ಇಲ್ಲ ಐತೋ.
ಕೊಸ ಕೊಸ ಅನ್ನತ್ತಮ್ಮ, ಹಂಗೆ ಇಟ್ಕೋಬೇಡ. ಇದು ಮೈ ಉಜ್ಕೊಳಕ್ ನಮ್ಮ ಮೂರು ಜನದ ರೂಮ್ಗೆ.
ಪಾಪ ಬೆನ್ನದ್ದೆ ಅದನ್ನ.
ಬೇರೆ ಗೆಸ್ಟ್ಗಳವ್ರಿಗೆ
ಬಂದವ್ರ ಕೈಯಲ್ಲಿ ಉಚ್ಕೊಳ್ಳಿ.
ಅಲ್ಲ, ಇದು ಗೆಸ್ಟ್ಗೆ.
ಅಲ್ಲ ಅಲ್ಲ ಕಣ, ಅದು ಈ
ಗೆಸ್ಟ್ಗೆ ಇಲ್ಲಿ.
ಗೆಸ್ಟಿಗೆ
ತೆಂಗಿನಕಾಯಿ ಇರ್ತದಲ್ಲ ನಾರು, ಅದು ಮಾಮ.
ಏ, ಹತ್ತು ರೂಪಾಯಿ ಒಂದು ನಿಮಿಷ ಯಾರು
ಅಲ್ಲ ಕಣ ಬೇಡ, ಇದು ಗೆಸ್ಟಿಗೆ ಚರ್ಮ
ಹಾ
ಕೊಡ್ತಾರೆ?
ಬರ್ಬೇಕಲ್ಲ.
ಇಲ್ಲ ಮಾಂಸ ನಿಮ್ಗೆಲ್ಲ ಒಂದು ಹೊಸದು, ಮಾಮಂಗ್ ಮಾತ್ರ ಇದು ತೆಂಗಿನಕಾಯಿ ನಾರು.
ಇದು ಇದು ಸಿಂಕ್ ಕ್ಲೀನ್ ಮಾಡೋದು,
ಇದು ಬಟ್ಟೆ ಕ್ಲೀನ್ ಮಾಡ್ಬೇಕು, ಹೊಡಿಯಕ್ಕೆ ಹೊಡಿಯಕ್ಕೆ
ಮತ್ತೆ ಬಟ್ಟೆ ಒಣಗಾಕ್ಸೋ ಕ್ಲಿಪ್ಪು. ಇದು ಇದು
ಕಸ.
ಕಸ
ಹಾಂ ಬಾಚೋದು. ಅದು ಕೊಡೆ ಇಲ್ಲಿ. ಆ ಮುರಿದಾಕ್ಬಿಡ್ತಾಳೆ ಇವಳು, ಹಾಕ ಮುಕ್ತಾವಳೆ. ಇದು ನೀರು ಎಳೆಯೋದು ಕಿಚನ್ಗೆ. ಇದೇನಿದು?
ಪಾತ್ರೆ ತೊಳೆಯೋದು.
ಇದು ಪಾತ್ರೆ ತೊಳೆಯೋದು ಅಷ್ಟೇ.
ಎಲ್ಲ ಒಂದ್ ಕಡೆ ಕ- ಇದು ಕೈಗೆ
ಮೈದಾ.
ಆಮೇಲೆ ಇಲ್ಲಿ ಜಗ್ಗು,
ಸಿಗಂಗಿಡು.
ಕಡಲೆ ಹಿಟ್ಟು,
ಮೂರು ಇದಕ್ಕೂ ಮೂರು ಜಗ್ಗು.
ಚಮ್ ಬಣ್ಣ ಚಕಂ ಚಕಂ ಚಮ್ ಬಣ್ಣ.
ಕಡಲೆ ಹಿಟ್ಟು
ಏ ಹಾ, ಕಡ್ಲೆ ಹಿಟ್ಟು.
ಏ ಕಡಲೆ ಹಿಟ್ಟ ಹಬ್ಬ
ಬೋಂಡ.
ಒಬ್ಬ ಮೆಣಸಿನ್ಕಾಯಿ ಬೋಂಡ.
ಯಾರಿಗೆ ಬೋಂಡ ಅಪ್ಪ. ಆಮೇಲೆ ಅಮ್ಮ ಗೋಡಂಬಿ ಅಂದಲ್ಲ, ಗೋಡಂಬಿ ಎಲ್ಲ ಐತಮ್ಮ?
ಗೋಡಂಬಿ ತಂದಿಲ್ಲ, ಅದ್ಯಾಕ?
ಅಬ್ಬಾ ಬಾ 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 ಅಬ್ಬಾ.
ರಾತ್ರಿಗೆ ಕೇಸರಿ ಬಾತ್.
ಬಿಚ್ಬೇಡ ಬಿಚ್ಬೇಡವಾ,
ಇರಾಮ
ಏ ಬಿಚ್ಬೇಡ, ಸುಮ್ಮನಿರ ಅದೇ.
ಕೇಸರಿ
ಒಂದೆರಡೇ ಒಂದೆರಡೇ ತಿನ್ಬಿಡ್ತೀನಿ.
ಬೇಡ ಇವಾಗ ಬಿಚ್ಬೇಡವಾ. ಕೊಡಿಲಿ ಕೊಡಿಲಿ ಅರ್ಜುನ.
ಅದೇನೋ ಬಿಸ್ಕೆಟ್.
ಓಕೆ, ಇದು ನಮ್ಮ ಅಮ್ಮಂಗೆ ಕಾಲು ಶಕ್ತಿ ಬರೋಕ್ಕೆ.
ಕಾಲ
ಓಕೆ, ಇನ್ನ ಇವಾಗ ಇವೆಲ್ಲ ತಂದಿದ್ದೀವಿ.
ಇದು
ಓಕೆ, ಇನ್ನ
ಟೋಪಿ.
ಆಮೇಲೆ ಸಿಗ್ತೀವಿ ಅಲ್ವಾ?
ಹ್ಮ್ ಓಕೆ, ಇವಾಗ ಇದು ಲಾಸ್ಟ್ ನಮ್ದು.
ಅರ್ಜುನ ತಗ ಕೊಡು ಪಾತ್ರೆ ಕೊಡಲ್ಲ.
ಲಾಸ್ಟ್ ಅಂದ್ರೆ ನೆನ್ನೆ ಮಾಡಿರೋದು.
ಅದೇ ನೆನ್ನೆ ಮಾಡಿರೋದು ಲಾಸ್ಟ್.
ತಗೊಳಪ್ಪ, ಇದು ಕೊಟ್ಬಿಡು ಆ ಕಡೆ.
ಇವತ್ತು ಎಲ್ಲ ಮತ್ತೆ ನಾಳೆ ಗುರುವಾರ ಇನ್ನು ತಿನ್ನಲ್ಲ.
ಪಾತ್ರೆ ಬೇಡ ವರ್ಷ.
ಮತ್ತೆ ಇವಾಗ ಎಲ್ಲರೂ ಒಟ್ಟಿಗೆ ಊಟ ಮಾಡ್ತಾ ಇದೀವಿ.
ನೋಡಿ, ನನಗೆ ಅತ್ತಿಗೆಗೆ ಪ್ಲೇಟ್ ಹೆಂಗ್ ತುಂಬಿಸ್ಕೊಂಡಿದೀವಿ.
ಹಾ, ನಿಮಗೆ ಎತ್ತಿಟ್ಬಿಡಕ್ ಒಟ್ಟಿಗೆ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ, ಚರ್ಬಿ ಚರ್ಬಿ.
ನೋಡ್ಬಿಡಮ್ಮ.
ತಿನ್ರಿ ಶ್ರುತಿ.
ಹ್ಮ್ ಊಟ ಮಾತ್ರ ಸೂಪರು ಸೂಪರು ಸೂಪರ್.
ನಮಗೆ ನೀವೇ. ಅಮ್ಮ, ತಟ್ಟೆ ಇಲ್ಲ, ತಟ್ಟೆ ತಗ.
ಯಾರಿಗೆ
ಒಂದ್ ತಟ್ಟೆ,
ಓಕೆ, ಇನ್ನ ನಾವು
ಪಪ್ಪು ಬಾರಪ್ಪ ಇಲ್ಲಿ.
ಒಂದ್ ತಟ್ಟೆ ಕೊಡಮ್ಮ.
ಊಟ ಮಾಡಿ ಮುಗಿಸ್ತೀವಿ.
Thanks.
ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಸಿಗ್ತೀವಿ. ಓಕೆ, ಎಲ್ಲರಿಗೂ ಶುಭರಾತ್ರಿ.
ತಗೋ ಬಂಗಾರಿ.
ಒಳ್ಳೆ ಊಟ ಮಾಡಿ, ಒಳ್ಳೆ ಊಟ ಮಾಡಿ, ಆರಾಮಾಗಿ ನಿದ್ದೆ ಮಾಡಿ, ಒಳ್ಳೆ ಕನಸು ಬೀಳಿ.
ಅಥರ್ವ ಇಸ್ಕೊಳ್ಳೋ, ಒಂದ್ಸಲ ಇಸ್ಕೊಡೆ ಅವ್ನಿಗೆ. ಚಿಕನ್ ಐತೆ.
ತಾಳೆ ಮಮ್ಮ.
ಏ ಮಮತಾ. ಅಷ್ಟೇ.